ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಹಾಗೂ ಸಮಾಜ ಕಲ್ಯಾಣ ಇಲಾಖೆಯ ಸಂಯುಕ್ತಾಶ್ರಯದಲ್ಲಿ ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನಾಚರಣೆಯ ಅಂಗವಾಗಿ ನನ್ನ ಮತ ನನ್ನ ಹಕ್ಕು ಎಂಬ ವಿಷಯದ ಕುರಿತು ಆಯೋಜಿಸಲಾದ ಭಾಷಣ ಸ್ಪರ್ಧೆಯಲ್ಲಿ ನಗರದ ಎಂ ಕೃಷ್ಣ ಕಾನೂನು ಮಹಾವಿದ್ಯಾಲಯದ ಅಂತಿಮ ವರ್ಷದ ವಿದ್ಯಾರ್ಥಿ ಕೀರ್ತಿರಾಜ್ ಪ್ರಥಮ ಸ್ಥಾನ ಪಡೆದಿದ್ದಾರೆ. ಹಾಸನದ ಅಂಬೇಡ್ಕರ್ ಭವನದಲ್ಲಿ ನಡೆದ ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನಾಚರಣೆ ಕಾರ್ಯಕ್ರಮದಲ್ಲಿ ಸಂಸದ ಶ್ರೇಯಸ್ ಪಟೇಲ್ ಬಹುಮಾನ ವಿತರಿಸಿದರು. ಎಂ ಕೃಷ್ಣ ಕಾನೂನು ಮಹಾವಿದ್ಯಾಲಯದ ಮಂಡಳಿ ಹಾಗೂ ಪ್ರಾಂಶುಪಾಲರು ಕೀರ್ತಿರಾಜ್ ಅವರಿಗೆ ಅಭಿನಂದನೆ ಸಲ್ಲಿಸಿದ್ದಾರೆ.
ಸಂದರ್ಭದಲ್ಲಿ ಮಾಡಿದಂತಹ ನೆಗ್ಲಿಜೆನ್ಸಿ ಕಣ್ಣೀರು ಹಾಕ್ತಾರ್ರಿ. ಈಗ ಅರ್ಥ ಆಗ್ತದೆ ನಮಗೆ ಒಂದು ಓಟಿನ ಮಹತ್ವ ಅಂತ ಹೇಳಿ. ಈ ಎಸ್ ವೈ ಕುರೇಶಿ ಅಂತಕ್ಕಂಥವ್ರು, ಇದನ್ನು ಹೈಲೈಟ್ ಮಾಡಲೇಬೇಕು ನಾನು. ರಾಜಸ್ಥಾನದಲ್ಲಿ chief minister candidate nineteen eighty eight ಎಲೆಕ್ಷನಲ್ಲಿ ಅವ್ರು ಗೆದ್ರೆ ಅವ್ರು ಎಲೆಕ್ಷನ್ ಅವರು ಸಿ ಎಂ ಕ್ಲೋಸು. ಒಂದು ಓಟಲ್ಲಿ ಸೋಲ್ತಾರೆ ಸರ್, ಒಂದು ಓಟಲ್ಲಿ ಸಿ ಎಂ ಕ್ಯಾಂಡಿಡೇಟ್ ಹೊತ್ತು ಸೋಲ್ತಾರೆ. ಯಾಕೆ ಇಂಥದ್ದು ಸಾವಿರಾರು ಪಟ್ಟಿ ನಮ್ಮ ಹತ್ರ ಇದೆ, ಟೈಮ್ ಇಲ್ಲ. ಆದ್ದರಿಂದ ಇದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಅತಿ ಸೂಚ್ಯವಾಗಿ ನಾನಿಲ್ಲಿ ಹೇಳ್ತಾ ಇದ್ದೀನಿ, ಒಂದು ಓಟಿನ ಮಹತ್ವ. ಇವತ್ತು ನಮ್ಮ ಎದುರಿಗೆ ವಿದ್ಯಾರ್ಥಿಗಳಿದ್ದಾರೆ, ಯುವಕರಿದ್ದೀರಾ, ನೀವು ನಿಮ್ಮ ಮುಂದಿನ ಪೀಳಿಗೆಗೆ ಒಯ್ಬೇಕಾದಂಥ ಸಂಗತಿ ಇದೇನೆ. ಪ್ರಜಾಪ್ರಭುತ್ವ ಏನಾದರೂ ನಿಂತಿದೆ ಪ್ರಪಂಚದಲ್ಲಿ ಅಥವಾ ನಿಲ್ಲಬೇಕು ಅನ್ನೋ ಆಸೆ ಇದ್ದರೆ ನಾವು ಏನು ಕಡ
ಕಾರ್ಯಕ್ರಮದಲ್ಲಿ ಶಾಸಕರಾದ ಸ್ವರೂಪ್ ಪ್ರಕಾಶ್, ಜಿಲ್ಲಾಧಿಕಾರಿ ಲತಾ ಕುಮಾರಿ, ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಸಿಆರ್ ಪೂರ್ಣಿಮಾ ಸೇರಿದಂತೆ ಇನ್ನಿತರರು ಹಾಜರಿದ್ದರು.